ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಭಾರತ ಮತ್ತು ಕೆನಡಾ ನಡುವಿನ ಪಂದ್ಯ ರದ್ದಾಗಿದೆ ಅಂತ ಹೇಳ್ಬೋದು. ಹಾಗಿದ್ರೆ ಯಾವ ಕಾರಣಕ್ಕೆ ರದ್ದಾಗಿದೆ, ಏನು ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಇಟ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ಗ್ರೂಪಲ್ಲಿ ನಮ್ಮ ಕೊನೆಯ ಮ್ಯಾಚನ್ನು ಆಡ್ತಾ ಇದ್ದೀವಿ ನಾವು ಕೆನಡಾ ವಿರುದ್ಧ ಅಂತಲೇ ಹೇಳ್ಬೋದು. ಕೆನಡಾ ವಿರುದ್ಧ ಇವತ್ತಿನ ಮ್ಯಾಚು ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ, ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬೋದು. ಏನಕ್ಕಪ್ಪ ಅಂದರೆ ಮಳೆಯ ಕಾರಣದಿಂದ ಇವತ್ತಿನ ಮ್ಯಾಚನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಚೆಕ್ನ ಮಾಡೋದು, ಗ್ರೌಂಡ್ಸ್ಮ್ಯಾನ್ಗಳಂತೂ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಅದನ್ನು ಗ್ರೌಂಡ್ನ ಡ್ರೈ ಮಾಡೋಕ್ಕೆ ಮಾಡಿದ್ರು. ಆದರೆ ಹಾಗೆ ಇಲ್ಲ ಅಂತ ಹೇಳ್ಬೋದು. ಮಳೆ ನಿಂತಿದ್ರು ಕೂಡ ವೆಟ್ ಅಂದರೆ ಇಂಜುರಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಪ್ಲೇಯರ್ಸ್ಗಳಿಗೆ ಯಾವುದೇ ಥರದ ತೊಂದರೆಗಳು ಆಗಬಾರ್ದು ಅನ್ನೋ ಒಂದು ಇದಕ್ಕೋಸ್ಕರ ಈ ಪಂದ್ಯನ ರದ್ದು ಮಾಡಿದರು ಅಂತ ಹೇಳ್ಬೋದು. ಈ ಪಂದ್ಯದ ಪಾಯಿಂಟ್ಸ್ಗಳನ್ನು ಇಬ್ಬರೂ ತಂಡಗಳಿಗೂ ಶೇರ್ ಮಾಡೋದು ತಲಾ ಒಂದೊಂದು ಪಾಯಿಂಟ್ಸು. ಈಗಾಗಲೇ ಟೀಮ್ ಇಂಡಿಯಾ ಕ್ವಾಲಿಫೈ ಆಗಿದೆ. ನಮ್ಮ ಗ್ರೂಪಲ್ಲಿ ನಂಬರ್ 1 ಟೀಮ್ ಆಗಿ ನೆಕ್ಸ್ಟ್ ಅಂದರೆ ಸೂಪರ್ 8 ರೌಂಡಿಗೆ ಕ್ವಾಲಿಫೈ ಆಗಿದೆ ಅಂತ ಹೇಳ್ಬೋದು. ಒಂದು ಖುಷಿ. ಆದರೆ ಇವತ್ತಿನ ಮ್ಯಾಚ್ ಆಡಲೇಬೇಕಿತ್ತು. ಯಾಕಪ್ಪ ಅಂದರೆ ಅಲ್ಲಿ ಸೂಪರ್ 8ಗೆ ಹೋಗೋಕ್ಕಿಂತ ಮುಂಚೆ ಒಂದು ಪ್ರಾಕ್ಟೀಸ್ ಮ್ಯಾಚ್ ಥರ ಆಗ್ತಿತ್ತು. ಕೆನಡಾ ಅಷ್ಟು ದೊಡ್ಡ ಟೀಮ್ ಅಲ್ದಿದ್ರೂ ಕೂಡ ಅವರ ವಿರುದ್ಧ ಒಂದು ಪ್ರಾಕ್ಟೀಸ್ ಮ್ಯಾಚ್ನ ಥರ ಆಡ್ಬೋದಿತ್ತು ನಮ್ಮ ಟೀಮ್ ಇಂಡಿಯಾ. ಆದರೆ ಮಳೆ ಕಾರಣದಿಂದ ಈ ಸಲ ಟೂರ್ನಮೆಂಟಲ್ಲಿ ಹಲವಾರು ಮ್ಯಾಚಸ್ಗಳು ಕೂಡ ರದ್ದಾಯಿತು. ನಿನ್ನೆ ಮ್ಯಾಚು ಐರ್ಲೆಂಡ್ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯನೂ ಕೂಡ ನಿನ್ನೆ ರದ್ದಾಯಿತು ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ನಿನ್ನೆ USA qualify ಆಯಿತು. ಈ ಕಾರಣಕ್ಕಿಂತ ಹಲವಾರು ಟೀಮ್ಗಳು ಈ ಮಳೆ ಕಾರಣದಿಂದ ಭಾಳಷ್ಟು ಮ್ಯಾಚಸ್ಗಳನ್ನು ಕಳ್ಕೊಂಡು ಟೂರ್ನಮೆಂಟಿಂದಲೂ ಕೂಡ ಹೊರಗೆ ಹೋದರು ಅಂತಲೇ ಹೇಳ್ಬೋದು. ಇವತ್ತಿನ ಮ್ಯಾಚು ಕೂಡ ಕ್ಯಾನ್ಸಲ್ ಆಯಿತು. ಇವತ್ತಿನ ಪಂದ್ಯನೂ ಕೂಡ ನಾವು ರದ್ದಾಯಿತು ಅಂತ ಹೇಳ್ಬೋದು. ಇನ್ನು ಟೀಮ್ ಇಂಡಿಯಾನ ನೋಡೋದು ನಾವು ಇದೇ ಜೂನ್ 20ನೇ ತಾರೀಕು ಸೂಪರ್ 8ಅಲ್ಲಿ ಅಫ್ಘಾನಿಸ್ತಾನ ವಿರುದ್ಧ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.